Hello friends, ನಮಸ್ಕಾರ. ಸ್ನೇಹಾಸ್ ಕುಕಿಂಗ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ರೀ ನಾನು ಅತಿ ಸುಲಭ ವಿಧಾನದಾಗ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಮತ್ತು ಉಬ್ಬಿರೋ ಅಕ್ಕಿ ರೊಟ್ಟಿನ ಹೆಂಗೆ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ಫ್ರೆಂಡ್ಸ್, ಈ ಅಕ್ಕಿ ರೊಟ್ಟಿ ತಿನ್ನಾಕ ಭಾಳ ಟೇಸ್ಟಿನೂ ಆಗಿರಬೇಕು, ಮೆತ್ತಗೇನೂ ಇರಬೇಕು ಮತ್ತು ಚೆಂದಾಗಿ ಉಬ್ಬಬೇಕು ಅಂದ್ರೆ ಏನು ಮಾಡಬೇಕು ಅಂತ ಈ ವಿಡಿಯೋದಾಗ ಎಲ್ಲ ಹೇಳ್ಕೊಡಕತ್ತೀವಿ. ಅದಕ್ಕಾಗಿ ನಮ್ಮ ವಿಡಿಯೋ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ನಮ್ಮ ವಿಡಿಯೋನ ಪೂರ್ತಿ ನೋಡಿರಿ. ಹಂಗೆ ನೀವು ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬಾಜು ಇರೋ ಬೆಲ್ ಐಕಾನ್ನ ಮರೀದ ಪ್ರೆಸ್ ಮಾಡಿರಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ ನಾವು ಹಾಕೋ ಹೊಸ ಹೊಸ ವಿಡಿಯೋಗಳು ಎಲ್ಲ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಬಂದ ತಲುಪ್ತಾವ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಹಂಗಾರ ನಾವಿನ್ನೂ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ಈ ಅಕ್ಕಿ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡೋಣ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮೊದಲಿಗೆ ಒಂದು ಪಾತ್ರೆ ಒಳಗೆ ನೀರು ಹಾಕಿ ಆ ನೀರಿಗೆ ಚೆಂದಾಗಿ ಒಂದು ಕುದಿ ಬಂದಮೇಲೆ ನಾವು ಹಿಟ್ಟೇನು ತೊಗೊಂಡಿರ್ತೀವಲ್ರಿ, ಆ ಹಿಟ್ಟೆಲ್ಲ ಆ ಪಾತ್ರೆ ಒಳಗೆ ಹಾಕಬೇಕು. ಆಮೇಲೆ ಒಂದು ಸ್ಪೂನ್ ತೊಗೊಂಡು ಈ ಹಿಟ್ಟೇನಿರ್ತೈತಲ್ರಿ ನೀರು ಒಳಗೆ ಹಾಕಿರೋದು, ಇದನ್ನು ಚೆಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಹಿಟ್ಟು ನೀರೆಲ್ಲ ಹೀರ್ಕೊಂಡು ಚೆಂದಾಗಿ ಹಿಟ್ಟೆಲ್ಲ ಕುದಿಬೇಕ್ರಿ. ಅಲ್ಲಿವರೆಗೂ ಹಿಂಗೆ ಚೆಂದಾಗಿ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಗ್ಯಾಸ್ ಫ್ಲೇಮ್ ಲೋ ಇಡಬೇಕ್ರಿ. ಮತ್ತು ಈಗ ನೋಡ್ರಿ, ನಮ್ಗೆ ಹಿಟ್ಟು ಕರೆಕ್ಟಾಗಿ ರೆಡಿ ಆಗ್ಬೇಕಂದ್ರೆ ಹಿಟ್ಟು ಮತ್ತು ನೀರಿನ ಮೆಜರ್ಮೆಂಟ್ ಎಷ್ಟಂದ್ರೆ, ನಾವು 1 ಕಪ್ ಹಿಟ್ಟು ತೊಗೊಂಡ್ರೆ 1.5 ಕಪ್ ಆಗುವಷ್ಟು ನೀರು ಹಾಕ್ಬೇಕ್ರಿ. ಅಂದ್ರೆ ನಮ್ಮ ಹಿಟ್ಟು ಕರೆಕ್ಟಾಗಿ ಹದವಾಗಿ ರೆಡಿ ಆಗ್ತೈತ್ರಿ. ನೀವು ನೋಡಬಹುದು ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಹಿಟ್ಟೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿ ಆಗೈತಿ. ಈಗ ಈ ಮಿಕ್ಸ್ ಮಾಡಿರೋ ಹಿಟ್ಟೇನೈತಲ್ರಿ, ಇದನ್ನು ಒಂದು ದೊಡ್ಡ ಪರಾತ್ ಇಲ್ಲ ಅಂದ್ರೆ ಒಂದು ದೊಡ್ಡ ತಾಟ್ ತೊಗೊಂಡು ಅದ್ರಾಗ ಹಿಟ್ಟು ಹಾಕ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಎಲ್ಲ ಹಿಟ್ಟು ತಕ್ಕೊಂಡು ಒಂದು ಪರಾತಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಒಂದು ಪಾತ್ರೆಗೆ ತಣ್ಣೀರು ತಗೊಂಡು ಕೈಗೆ ಸ್ವಲ್ಪ ಸ್ವಲ್ಪ ತಣ್ಣೀರು ಹಚ್ಕೊಂಡು ಹಿಟ್ಟನ್ನು ನಾದ್ಕೋಬೇಕ್ರಿ. ಹಿಟ್ಟು ಭಾಳ ಬಿಸಿಯಾಗಿರೋದ್ರಿಂದ ಕೈಗೆ ಬಿಸಿ ತಾಗ್ತೈತಲ್ರಿ, ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ತಣ್ಣೀರು ಹಚ್ಕೊಂಡು ಹಿಟ್ಟು ನಾದೋದ್ರಿಂದ ಕೈ ಸುಡೋದಿಲ್ಲ ಮತ್ತು ನಾವು ಹಿಟ್ಟು ನಾದ್ಕೊಳ್ಳೋಕ್ಕೂ ಈಸಿ ಆಗ್ತೈತ್ರಿ. ಈ ವಿಡಿಯೋದಾಗ ನಮ್ಮವ್ವ ಹಿಟ್ಟು ಹೆಂಗೆ ನಾದ್ಕೊಳತ್ತಾಳಂತ ನೀವೆಲ್ಲ ನೋಡ್ಬಹುದ್ರಿ ಫ್ರೆಂಡ್ಸ್. ನಾವು ಈ ಅಕ್ಕಿ ಹಿಟ್ಟು ಎಷ್ಟು ಚೆಂದಾಗಿ ಸಾಫ್ಟಾಗಿ ನಾದ್ಕೋತೀವಲ್ರಿ, ರೊಟ್ಟಿನೂ ಅಷ್ಟೇ ಚೆಂದಾಗಿ ಬರ್ತಾವ್ರಿ. ಈ ಜೋಳದ ರೊಟ್ಟಿ ಎಲ್ಲ ಮಾಡಕ್ಕೆ ನಾವು ಹಿಟ್ಟು ಹೆಂಗೆ ನಾದ್ಕೋತೀವಲ್ರಿ, ಅದೇ ಥರ ಅದ ಹದಕ್ಕೆ ಈ ಅಕ್ಕಿ ಹಿಟ್ಟನ್ನು ನಾದ್ಕೋಬೇಕ್ರಿ. ಅಂದ್ರೆ ನಮ್ಮ ರೊಟ್ಟಿ ಮೆತ್ತಗೆ ಚೆಂದಾಗಿ ಆಗ್ತಾವ್ರಿ. ಇಲ್ಲ ಹಿಟ್ಟು ಸ್ವಲ್ಪ ಗಟ್ಟಿ ಆಯ್ತು ಅಂತ ತಿಳ್ಕೊರಿ, ಅಕ್ಕಿ ರೊಟ್ಟಿ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ, ಎಲ್ಲ ಜಿಗಟ್ ಜಿಗಟ್ ಆಗ್ತಾವ. ಆಮೇಲೆ ತಿನ್ನಾಕೂ ಅಷ್ಟೊಂದು ಸರಿ ಇರೋದಿಲ್ಲ ರೀ. ಈ ಅಕ್ಕಿ ರೊಟ್ಟಿ ನಮ್ಗೆ ಈಸಿಯಾಗಿ ತಟ್ಟಾಕ ಬರ್ಬೇಕಂದ್ರೆ ಒಂದೇ ಒಂದು ಟ್ರಿಕ್ ಯೂಸ್ ಮಾಡ್ಬೇಕ್ರಿ. ಅದನ್ನು ಹಿಟ್ಟು ಚೆಂದಾಗೆ ಮೆತ್ತಗೆ ನಾದ್ಕೋಬೇಕು.
ಈ ಅಕ್ಕಿ ರೊಟ್ಟಿ ತಟ್ಟುವಾಗ ಹಿಗ್ಗೋದಿಲ್ಲ. ಅದಕ್ಕೆ ಸ್ವಲ್ಪ ಜನ ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ಈ ಅಕ್ಕಿ ರೊಟ್ಟಿನ ಲಟ್ಟಿಸಿ ಮಾಡ್ತಾರೆ ರೀ. ಈ ಅಕ್ಕಿ ಹಿಟ್ಟನ್ನ ಕರೆಕ್ಟಾಗಿ ನಾದ್ಕೊಳ್ದೇ ಇರೋದ್ರಿಂದ ರೊಟ್ಟಿ ಲಟ್ಟಿಸ್ಬೇಕಾದ್ರೆ ಲಟ್ಟಣಿಗೆಗೆ ರೊಟ್ಟಿ ಅಂಟ್ಕೋತೈತ್ರಿ. ಅದಕ್ಕಾಗಿ ನಾವು ಈ ಅಕ್ಕಿ ರೊಟ್ಟಿ ಲಟ್ಟಿಸ್ದೇನೆ ಈಸಿಯಾಗಿ ತಟ್ಟಿ ಹೆಂಗೆ ಮಾಡೋದಂದ್ರೆ, ಸಾಮಾನ್ಯವಾಗಿ ನಾವು ಜೋಳದ ರೊಟ್ಟಿ ಹೆಂಗೆ ಮಾಡ್ತೀವಲ್ರಿ, ಆ ಥರ ಇದಕ್ಕೆ ಹಿಟ್ಟಿನ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದ್ರಿ. ಹಿಟ್ಟಿನ ನೀರು ಹಾಕಿ ಹಿಟ್ಟು ನಾದ್ಕೊಂಡ್ರೆ ನಾವು ಅಂದ್ಕೊಳ್ಳುವಷ್ಟು ಚೆಂದಾಗಿ ಅಕ್ಕಿ ರೊಟ್ಟಿ ಬರೋದಿಲ್ಲ ರೀ. ಅದಕ್ಕೆ ನಾವು ಈ ವಿಡಿಯೋದಾಗ ಹೇಳ್ಕೊಟ್ಟಂಗೆ ಒಂದು ಸರ್ತಿ ಮಾಡಿ ನೋಡ್ರಿ, ಅಕ್ಕಿ ರೊಟ್ಟಿ ಎಷ್ಟು ಚಂದ ಮತ್ತು ಪರ್ಫೆಕ್ಟಾಗಿ ಆಕ್ಕಾವ ಅಂಥೇಳಿ. ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ನಮ್ಮ ಹಿಟ್ಟೆಲ್ಲ ಇಲ್ಲಿ ನಾದ್ಕೊಂಡು ರೆಡಿ ಆಗೈತಿ. ಈಗ ನೆಕ್ಸ್ಟ್ ನಮಗೆ ಯಾವ ಸೈಜ್ ರೊಟ್ಟಿ ಬೇಕೋ ಅದನ್ನು ನೋಡಿ ಒಂದು ಹಿಟ್ಟಿನ ಉಳ್ಳಿ ಮಾಡಿಕೊಂಡು ನಾವು ರೊಟ್ಟಿ ಮಾಡೋಕೆ ಹೋಳ್ಗೆ ಮನೆ ಏನು ಯೂಸ್ ಮಾಡ್ತೀವಲ್ರಿ, ಇದಕ್ಕೆ ಸ್ವಲ್ಪ ಒಣ ಹಿಟ್ಟು ಹಚ್ಬೇಕ್ರಿ. ಆಮೇಲೆ ರೊಟ್ಟಿ ತಟ್ಟಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡ್ರಿ ಎಷ್ಟು ಈಸಿಯಾಗಿ ರೊಟ್ಟಿ ಹಿಗ್ಗಿ ಬರಾತಿದೆ ಅಂಥೇಳಿ. ರೊಟ್ಟಿ ತಟ್ಟುವಾಗ ಏನಾರ ಕೈಗೆ ಸ್ವಲ್ಪ ಅಂಟ್ಕೊಳಕತ್ತಂದ್ರೆ ನಾವು ಹೋಳ್ಗೆ ಮನೆ ಮೇಲೆ ಹಿಟ್ಟೇನು ಹಾಕಿರ್ತೀವಲ್ರಿ, ಅದನ್ನು ಮತ್ತೊಂದು ಸರ್ತಿ ಚಂದಾಗೆ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಆಮೇಲೆ ಒಂದು ಕೈಲೇ ತಿರುಗಿಸ್ಕೊಂತ ರೊಟ್ಟಿ ತಟ್ಕೊಂತ ಹೋಗ್ಬೇಕ್ರಿ. ರೊಟ್ಟಿ ಸ್ವಲ್ಪ ದೊಡ್ಡದಾದ್ಮೇಲೆ ಹಿಂಗೆ ಎರಡು ಕೈಯಿಂದ ತಟ್ಬೇಕು ನೋಡ್ರಿ. ಹಿಂಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ತಟ್ಕೊಂತ ಹೋದ್ರೆ ರೊಟ್ಟಿ ರೌಂಡ್ ಶೇಪ್ನಾಗೂ ಬರ್ತೈತಿ ಮತ್ತು ಕರೆಕ್ಟಾಗಿ ಚೆಂದಾಗಿ ಹಿಗ್ತೈತ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನೋಡ್ಬೋದು ನೀವು ರೊಟ್ಟಿ ಎಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿ ಬಂದೈತೆ ಅಂತ ನೋಡ್ರಿ. ಈಗ ನೆಕ್ಸ್ಟ್ ಗ್ಯಾಸ್ ಮೇಲೆ ರೊಟ್ಟಿ ಹಂಚ ಕಾದೈತ್ರಿ. ಈಗ ಈ ಕಾದಿರೋ ಹಂಚಿಗೆ ಈ ತಟ್ಟಿರೋ ರೊಟ್ಟಿ ಹಾಕ್ಬೇಕ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ ತಣ್ಣೀರು ಹಚ್ಬೇಕ್ರಿ ಮ್ಯಾಲೆ. ಈ ಥರ ನೋಡ್ರಿ, ಎಲ್ಲ ರೌಂಡ್ ರೊಟ್ಟಿಗೆ ಸ್ಪ್ರೆಡ್ ಆಗುವಂಗೆ ನೀರು ಹಚ್ಬೇಕ್ರಿ. ಕೈ ಸುಡ್ತೈತಿ, ನಮ್ಗೆ ಕೈಯಿಂದ ನೀರೆಲ್ಲ ಹಚ್ಚಕ್ಕೆ ಬರೋದಿಲ್ಲ ಅನ್ನೋರು ಒಂದು ಸಣ್ಣ ಕಾಟನ್ ಬಟ್ಟೆ ತೊಗೊಂಡು ಆ ಬಟ್ಟೆಯಿಂದನೂ ನೀರು ಹಚ್ಬೋದು ರೀ. ಈಗ ನೆಕ್ಸ್ಟ್ ನಮಗೆ ರೊಟ್ಟಿ ಚೆಂದಾಗಿ ಮೆತ್ತಗೆನೂ ಬರಬೇಕು ಮತ್ತು ಕರೆಕ್ಟಾಗಿ ಉಬ್ಬಿ ಬರಬೇಕು ಅಂದ್ರೆ ಇಂಪಾರ್ಟೆಂಟ್ ಸ್ಟೆಪ್ ಏನಂತಂದ್ರೆ, ನಾವು ಈ ಕಾದಿರೋ ಹಂಚಿಗೆ ರೊಟ್ಟಿ ಹಾಕಿ ರೊಟ್ಟಿಗೆ ಮ್ಯಾಲೆ ನೀರೇನು ಹಚ್ಚಿರ್ತೀವಲ್ರಿ, ಆ ನೀರು ಆರಿದ ತಕ್ಷಣ ಪಟ್ಟಂತ ರೊಟ್ಟಿನ ಹೊಳಿಸಿ ಹಾಕ್ಬಿಡ್ಬೇಕ್ರಿ. ರೊಟ್ಟಿ ತಿರುಗಿಸಿ ಹಾಕಿದ್ಮೇಲೆ 2 ನಿಮಿಷ ಬೇಯಿಸಬೇಕು. ಈಗ ಕರೆಕ್ಟಾಗಿ ರೊಟ್ಟಿ ಬೆಂದೈತಿ ಅಂತ ನಿಮಗೆ ಅನ್ಸಿದ ಮೇಲೆ ರೊಟ್ಟಿ ಇನ್ನೊಂದು ಸರ್ತಿ ಹಿಂಗೆ ಹೊಳಿಸಿ ಹಾಕ್ಬೇಕ್ರಿ. ಈಗ ನೋಡ್ರಿ ರೊಟ್ಟಿ ತಾನಾಗಿ ಹೆಂಗೆ ಸೈಡ್ನೆಲ್ಲ ಉಬ್ಕೊಂಡು ಬರತೈತಿ ನೋಡ್ರಿ. ನೋಡ್ರಿ ಈ ಥರ ರೊಟ್ಟಿ ತಾನಾಗೆ ಉಬ್ಬಿ ರೆಡಿಯಾಗಿ ಬರ್ತೈತ್ರಿ. ಅದಕ್ಕೆ ಕೈ ಹಚ್ಚೋ ಅವಶ್ಯಕತೆನೂ ಬರೋದಿಲ್ಲ. ಇಷ್ಟ ನೋಡ್ರಿ, ಇಷ್ಟು ಮಾಡಿದ್ರೆ ಆಯಿತು, ನಮ್ಮ ಸಾಫ್ಟ್ ಅಕ್ಕಿ ರೊಟ್ಟಿ ರೆಡಿ. ಸೊ ಫ್ರೆಂಡ್ಸ್, ನಿಮಗೂ ನಾವು ಮಾಡಿರೋ ರೊಟ್ಟಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ.